ನೂತನ ಕಮಿಟಿ ಬಂದ ನಂತರ bjp ಒಂದು ಹೊಸ ಮಾರ್ಗದಲ್ಲಿ ಯಶಸ್ವಿ ಆಗ್ತಾ ಇದೆಯಾ ಅಂತ ತಾಲೂಕಿನಲ್ಲಿ?
ಹೊಸ ಕಮಿಟಿ ಬಗ್ಗೆ ಜನಗಳಿಗೆ ವಿಶ್ವಾಸ ಇದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೆ ಮಾಡ್ತಾರೆ.
ಫಲಿತಾಂಶ ಲೋಕಸಭೆ ಚುನಾವಣೆಯಲ್ಲಿ ಬಂದಿದೆ. ಇದು ಮುಂದೆ ಬರ್ತಿರುವಂತಹ ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ, ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ಇದರಲ್ಲಿ ಮುಂದುವರಿಸುವ ವಿಶ್ವಾಸ ಇದೆಯಾ ನಿಮಗೆ?
ಕಳೆದ ಬಾರಿ ಕಾಂಗ್ರೆಸ್ ಲೀಡಿತ್ತು, ಅದನ್ನ ಲೀಡನ್ನ ಹಿಂದಾಕಿ ನಮ್ಮ bjp ಮುಂದೆ ಲೀಡ್ ಕೊಟ್ಟಿದೆ.
ಮೇಗುಂದ ಹೋಬಳಿಯಲ್ಲಿ ಎಲ್ಲರೂ ಸಾಮಾನ್ಯ ಕ್ಯಾಟಗರಿ ಬಂದ್ರೆ ಸಂತೋಷ್ ಅರನೂರ್ ಅವರು bjp ಅಭ್ಯರ್ಥಿಯಾಗಿ ಜಿಲ್ಲಾ ಪಂಚಾಯತ್ ಚುನಾವಣೆ ಗೆಲ್ಲುವ ವಿಶ್ವಾಸ ಇದೆಯಾ?
ನಾನು ನಿಂತ್ರೆ ಏನ್ ಕೆಲಸ ಮಾಡ್ತೀನಿ ಅಂತ ಜನ ನಿರೀಕ್ಷೆ ಮಾಡ್ತಾರೋ ಆ ನಿರೀಕ್ಷೆನ ಸುಳ್ಳು ಮಾಡದ ರೀತಿಲಿ ಕೆಲಸ ಮಾಡ್ತೀನಿ. ಅದೇ ರೀತಿ ಜನ ನನ್ನ ಗೆಲ್ಲಿಸ್ತಾರೆ ಅನ್ನೋ ಭರವಸೆ ನನಗಿದೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಮೇಗುಂದ ಹೋಬಳಿ bjpಯ ಮಾಜಿ ಅಧ್ಯಕ್ಷರು ಹಾಗೂ ಕೊಪ್ಪ ತಾಲೂಕು ಕೆಡಿಪಿಯ ಮಾಜಿ ಸದಸ್ಯರು, ಹಾಗೆ ನೂತನವಾಗಿ ಕಳೆದ 2.5 ತಿಂಗಳಷ್ಟೇ ಏನು ಕೊಪ್ಪ ತಾಲೂಕು bjpಯ ರೈತ ಮೋರ್ಚಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ bjpಯ ಪ್ರಭಾವಿ ಮುಖಂಡರಾಗಿರುವಂತಹ ಶ್ರೀಯುತ ಅರನೂರು ಸಂತೋಷ್ ನಮ್ಮ ಜೊತೆ ಇದ್ದಾರೆ. ಸಂತೋಷ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ.
ಸರ್, ಹೇಗಿದ್ದೀರಾ? ಅರನೂರು ಸಂತೋಷ್ ಅವರೇ, ಪ್ರಮುಖವಾಗಿ ಏನು ಕಳೆದ 2.5 ತಿಂಗಳ ಹಿಂದಷ್ಟೇ ಏನು ಹೋಬಳಿ ಅಧ್ಯಕ್ಷರಾಗಿದ್ದಂತಹ ಅರನೂರು ಸಂತೋಷ್ ಅವರನ್ನ ತಾಲೂಕು bjpಯ ರೈತ ಮೋರ್ಚಾದ ಅಧ್ಯಕ್ಷರಾಗಿ ಪ್ರಮೋಷನ್ ಸಿಕ್ಕಿರುವಂತದ್ದು ಹೇಗೆ ಅನಿಸ್ತದೆ? ಒಂದು ಹೊಸ ಜವಾಬ್ದಾರಿ ತಗೊಂಡಿದ ನಂತರ ಯಾವ ರೀತಿಯಾಗಿ ನಿಮ್ಮ ಪಕ್ಷ ಸಂಘಟನೆ ಆಗ್ತಾ ಇದೆ?
ಹೊಸ ಜವಾಬ್ದಾರಿ ಅಂತೇನಲ್ಲ, ಪಕ್ಷದಲ್ಲಿ ನಮ್ಮನ್ನ ಗುರುತಿಸಿ ಒನ್ ಬೈ ಒನ್ ನಮಗೆ ಜವಾಬ್ದಾರಿ ಕೊಡ್ತಾ ಇದ್ದಾರೆ. ಆ ಜವಾಬ್ದಾರಿಗೆ ನಮ್ಮ ಹಿರಿಯರು, ನಮ್ಮ ನಾಯಕರು ಏನು ಸೂಚನೆ ಕೊಡ್ತಾರೆ, ಹಾಗೆ ನಮ್ಮ ಕಾರ್ಯಕರ್ತರಿಗೆ ನಾವೇನು ನನ್ನಿಂದ ಪಕ್ಷಕ್ಕೆ ಮತ್ತು ಕಾರ್ಯಕರ್ತರಿಗೆ ಏನು ಸೇವೆ ಸಲ್ಲಿಸೋಕ್ಕಾಗುತ್ತೆ ಅದ್ರ ಪ್ರಯುಕ್ತ ನಾನು ಕೆಲಸ ಮಾಡ್ತಿದ್ದೀನಿ. ಅದೇನು ಪ್ರಮೋಷನ್ ಅಂತಲ್ಲ, ಪಕ್ಷದ ಜವಾಬ್ದಾರಿ ಅದನ್ನು ನಿರ್ವಹಿಸ್ತಾ ಇದ್ದೀನಿ.
ಸಂತೋಷ್ ಅವರೇ, ಪ್ರಮುಖವಾಗಿ ಏನು ದೇಶದ ಪ್ರಧಾನಿಯಾಗಿ ಐತಿಹಾಸಿಕವಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡಿರುವಂತದ್ದು ಏನ್ ಹೇಳಕ್ ಬಯಸ್ತೀರಿ ಈ ಒಂದು ಐತಿಹಾಸಿಕ ಕ್ಷಣದ ಕುರಿತಾಗಿ?
ನಿಜವಾಗ್ಲೂ ನಾವೆಲ್ಲ ನಿರೀಕ್ಷೆ ಮಾಡಿದ್ವಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗೇ ಆಗ್ತಾರೆ ಮೂರನೇ ಬಾರಿಗೆ ಅಂತ ಹೇಳಿ. ಅದೇ ರೀತಿ ಆಗಿದೆ. ತುಂಬಾ ಖುಷಿ ತಂದಿದೆ. ಯಾಕಂದ್ರೆ ಜನ ಈ ಸರಿ ಎಲ್ಲ ಬೂತ್ಗಳಲ್ಲಿ, ರಾಜ್ಯಾದ್ಯಂತ ಎಲ್ಲ ಬೂತ್ಗಳಲ್ಲಿ ನಮ್ಮ ಕ್ಷೇತ್ರ, ನಮ್ಮ ಹೋಬಳಿ, ನಮ್ಮ ಗ್ರಾಮ, ನಮ್ಮ ಬೂತ್ ಸಮೇತ ಲೀಡ್ ಕೊಟ್ಟಿದ್ದಾರೆ. ಹಾಗಾಗಿ ಜನಗಳಲ್ಲಿ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು ಮೂರನೇ ಸಾರಿ ಅಂತ ಅಪೇಕ್ಷೆ ಪಟ್ಟಿದ್ರು. ಅದಕ್ಕೆ ಸರಿಯಾದ ಜಯ ಅವ್ರಿಗೆ ಸಂದಿದೆ. ಇದು ದೇಶದ ಗೆಲುವು, ದೇಶದ ಜನರಿಗೆ ಸಿಕ್ಕಿರುವಂತ ಖುಷಿಯ ಗೆಲುವು ಇದು. ಸುಮಾರು 30-40 ಪಕ್ಷಗಳು ಸೇರಿ ನರೇಂದ್ರ ಮೋದಿಯನ್ನು ಸೋಲಿಸ್ಬೇಕಂತ ಪಣ ತೊಟ್ಟಾಗ ಇದೊಂಥರ ಗೆಲುವು. ಈ ಸರಿಯ ಗೆಲುವು ವಿಶೇಷವಾಗಿ ನನಗೆ ಒಳ್ಳೆಯದು, ಖುಷಿ ಮತ್ತೆ ಜನಗಳಿಗೂ ಖುಷಿ ತಂದಿದೆ. ಹಾಗೆ ಕಾಂಗ್ರೆಸ್ಸಿನ ಗ್ಯಾರಂಟಿ ನಮ್ಮ ಭಾಗದಲ್ಲಿ ಆಗ್ಲಿ ನಮ್ಮ ರಾಜ್ಯದಲ್ಲಾಗ್ಲಿ ನಡೆದಿಲ್ಲ, ಅದ್ರ ಪ್ರಭಾವ ಬೀರಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಂತೋಷ ಅವರೇ, ಪ್ರಮುಖವಾಗಿ ಏನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಕೋಟ ಶ್ರೀನಿವಾಸ ಪೂಜಾರಿ ಈಗ ಸಂಸದರಾಗಿ ಆಯ್ಕೆಯಾಗಿರುವಂತದ್ದು. ಈ ಒಂದು ಸಂಸದರಾಗಿ ಆಯ್ಕೆಯಿಂದ ಹೇಗೆ ತಂದೆ ಖುಷಿ ಇದೆ? ಯಾಕಂದ್ರೆ ಯಾರು ಕೂಡ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಈ ಪ್ರಮಾಣದ ಲೀಡ್ ಬರುತ್ತೆ, 2,80,000 ಹತ್ತತ್ರ ಲೀಡ್ ಬಂದಿರುವಂತದ್ದು. ಹೇಗೆ ಅನಿಸ್ತದೆ ಕೋಟ ಶ್ರೀನಿವಾಸ ಪೂಜಾರಿ ಅವರ ಗೆಲುವು?
ಮೊದಲನೇದಾಗಿ ಶ್ರೀನಿವಾಸ್ ಪೂಜಾರಿ ಅವರು ಒಂದು ಸಾಮಾನ್ಯ ಜನಾಂಗದಿಂದ ಗ್ರಾಮ ಪಂಚಾಯತಿಯಿಂದ ಹಿಡಿದು ಒಂದೊಂದೇ ಮೆಟ್ಲೇರಿ ರಾಜಕೀಯದಲ್ಲಿ ಒಳ್ಳೊಳ್ಳೆ ಸ್ಥಾನಮಾನಗಳನ್ನ ಅನುಭವಿಸಿ ಅವರು ಒಳ್ಳೆ ಅವರ ಖಾತೆಗಳು ಕೊಟ್ಟ ಖಾತೆ ಕೊಟ್ಟ ಜವಾಬ್ದಾರಿನ ಒಳ್ಳೆ ರೀತಿಯಲ್ಲಿ ನಿರ್ವಹಿಸಿದ್ದಾರೆ. ಅದು ಜನ ನೋಡಿದ್ದಾರೆ. ಈಗ ಹಿಂದೆ ಮುಜರಾಯಿ ಇಲಾಖೆಯಲ್ಲಿದ್ದಾಗ ಹಲವಾರು ದೇವಸ್ಥಾನಗಳಿಗೆ, ಬಡವರ ಮದುವೆಗಳಿಗೆ, ತುಂಬಾ ಜನಗಳಿಗೆ ಹಣವನ್ನ, ಅನುದಾನವನ್ನ ತಲುಪಿಸಿದ್ದಾರೆ. ಹಾಗಾಗಿ ಜನಗಳಲ್ಲಿ ನಿರೀಕ್ಷೆ ಇತ್ತು, ಶ್ರೀನಿವಾಸ್ ಪೂಜಾರಿ ಅವರು ಇಲ್ಲಿ ಅಭ್ಯರ್ಥಿಯಾಗಿರೋದು ಒಂದನೇದಾಗಿ ಖುಷಿ ಇತ್ತು. ಎರಡನೇದಾಗಿ ಅವರು ಇಲ್ಲಿ ಗೆದ್ರೆ ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಜನಗಳಿಗೆ ಭರವಸೆ ಇತ್ತು. ಹಾಗಾಗಿ ಹೆಚ್ಚಿನ ಮತವನ್ನು ಕೊಟ್ಟು ನಾವು ಸಹ ನಿರೀಕ್ಷೆ ಮಾಡಲಿಲ್ಲ, 1-1.5 ಲಕ್ಷ ಲೀಡ್ ಬರ್ಬೋದು ಅಂತ ಯೋಚನೆ ಮಾಡಿದ್ದು. ನಮ್ಮ ನಿರೀಕ್ಷೆಗೆ ಮೀರಿ 1.25 ಲಕ್ಷ ಎಕ್ಸ್ಟ್ರಾ ಜನ ಕೊಟ್ಟಿದ್ದಾರೆ. ನಮ್ಮ ಹೋಬಳಿಯಲ್ಲೂ ಸಹ ಸುಮಾರು 4-4.5 ಸಾವಿರ ಓಟು ಲೀಡ್ ಕೊಟ್ಟಿದ್ದಾರೆ. ಹಾಗಾಗಿ ಖುಷಿಯಾಗಿದೆ. ಒಳ್ಳೆ ವ್ಯಕ್ತಿ, ಒಳ್ಳೆ ಕಾರ್ಯನಿರ್ವಹಿಸ್ತಾರನ್ನ ಭರವಸೆ ಜನಗಳಲ್ಲಿದೆ.
ಸಂತೋಷ್ ಅವರೇ, ಈ ಬಾರಿಯ ಚುನಾವಣೆಯಲ್ಲಿ ಏನು ಕೋಟ ಶ್ರೀನಿವಾಸ ಪೂಜಾರಿ ಅವರು ಅತ್ಯಂತ ಒಂದು ಗೆಲುವನ್ನು ಸಾಧಿಸಿರುವಂಥದ್ದು. ಈ ಸಂದರ್ಭದಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರಿಂದ ನಮ್ಮ ಕೊಪ್ಪದ ಜನತೆ ಆಗಿರ್ಬೋದು, ಮಲೆನಾಡಿನವರು ಏನು ನಿರೀಕ್ಷೆ ಮಾಡಬಹುದು?
ಯಾಕಂತ ಹೇಳಿದ್ರೆ ಅವರು ನಮ್ಮ ಭಾಗದಲ್ಲಿ ಸುಮಾರು ಮೊದಲೇ ಚುನಾವಣೆ ಎಲ್ಲಕ್ಕಿಂತ ಮೊದಲು ಟಿಕೆಟ್ ಸಿಗುತ್ತೆ ಅಂತ ಗೊತ್ತಿಲ್ಲದೆ ಇದ್ರು ಸಹ ಅವರ MLC ಆದ್ಮೇಲೆ ಸುಮಾರು ನಮ್ಮ ಕ್ಷೇತ್ರಗಳಿಗೆ ಸಹ ಹಲವಾರು ಸಂದರ್ಭಗಳಲ್ಲಿ ಭೇಟಿ ಕೊಟ್ಟಿದ್ದಾರೆ. ಜನಗಳ ಜೊತೆಗೆ ಒಡನಾಟ ಇರೋದು, ಹಾಗೆ ಸ್ವಲ್ಪ ಸಾಮಾನ್ಯ ವರ್ಗದವರ ಜೊತೆ ಜಾಸ್ತಿ ಬರ್ತಿದ್ರು ಅವರು. ಮತ್ತೆ ಒಂದು ಸಾಮಾನ್ಯ ವರ್ಗದಿಂದ ಬಂದವರು, ಮತ್ತೆ ಕೂಲಿ ಕಾರ್ಮಿಕರ ಮತ್ತೆ ಮಧ್ಯಮ ವರ್ಗದವರ ಕಷ್ಟ ಗೊತ್ತು. ಹಾಗಾಗಿ ಇವರು ನಿಂತ್ರೆ ನಮ್ಗೆ ಅನುಕೂಲ ಅನ್ನೋ ದೃಷ್ಟಿಯಲ್ಲಿ ಅವ್ರ ಪರವಾಗಿ ಜನಗಳು ಹೆಚ್ಚಿನ ಮತವನ್ನು ಕೊಟ್ಟಿದ್ದಾರೆ.
ಸರ್, ಈಗ ಪ್ರಮುಖವಾಗಿ ಈ ಒಂದು ಚುನಾವಣೆಯಲ್ಲಿ ಕೊಪ್ಪ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಲೀಡ್ ಬಂದಿರುವ, ಮೇಗುಂದ ಹೋಬಳಿಯಲ್ಲಿ ಹೆಚ್ಚಿನ ಪ್ರಮಾಣ ಲೀಡ್ ಬಂದಿರುವಂಥದ್ದು, 4,500ಕ್ಕೂ ಹೆಚ್ಚಿನ ಮತಗಳ ಒಂದು ಲೀಡ್ ಬಂದಿದೆ. ಹೇಗೆ ಅನಿಸ್ತಾ ಇದೆ ಈ ಒಂದು ಲೀಡ್ ಬಂದಿದೆ ಖುಷಿ? ಯಾಕಂದ್ರೆ ಹಿಂದಿನ ಚುನಾವಣೆಗಳಲ್ಲಿ ನಾವು ನೋಡಿದ್ವಿ ಒಂದು ಸ್ವಲ್ಪ ಏರುಪೇರಾಗಿತ್ತು. ವಿಧಾನಸಭೆ ಚುನಾವಣೆಯಲ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅದು ಕೂಡ ಲೀಡ್ ಬಂದಿತ್ತು. ಒಳ್ಳೆ ನೀವು ಕೂಡ ಪಕ್ಷದ ಅಧ್ಯಕ್ಷರಾಗಿ ಯಶಸ್ವಿಯಾಗಿದ್ರಿ. ಈಗ ಮತ್ತೊಮ್ಮೆ ಹೆಚ್ಚಿನ ಪ್ರಮಾಣದಲ್ಲಿ ಲೀಡ್ ಬಂದಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ನೋಡಿ, ಮೇಗುಂದ ಹೋಬಳಿಯಲ್ಲಿ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು, ಮೇಗುಂದ ಹೋಬಳಿ ನಾವು ಲೀಡ್ ಬರ್ತೀವಿ, ಸುಮಾರು 2-2.5 ಸಾವಿರ ಲೀಡ್ ಬರ್ತೀವಿ ಅಂತ ಆ ನಾಯಕರುಗಳು ಹೇಳ್ತಾ ಇದ್ರು. ನಾವು ಅದನ್ನ ಅವ್ರ ಮಾತಿಗೆ ನಾವೇನು ವಿರೋಧ ಮಾಡ್ತಿರ್ಲಿಲ್ಲ. ನಮ್ಮ ಕೆಲಸ, ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಕಾರ್ಯಕರ್ತರು ಏನು ಮೇಲಿಂದ ಸೂಚನೆ ಇತ್ತು, ಪಕ್ಷದ ಆದೇಶ ಇತ್ತು, ಅದ್ರ ಪ್ರಕಾರ ಜನಗಳನ್ನ ನಾವು ಕನ್ವಿನ್ಸ್ ಮಾಡಿ ಇರೋ ವಿಚಾರಗಳನ್ನ ಜನಗಳಿಗೆ ತಿಳಿಸಿ ಏನ್ ನಡೀತಾ ಇದೆ, ಹೇಗೆ ಆಗ್ತಾ ಇದೆ ಅನ್ನೋ ದೃಷ್ಟಿಯಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ನಾವು ಜನಗಳನ್ನ ತಲುಪುವಲ್ಲಿ ಯಶಸ್ವಿಯಾಗಿದ್ದೀವಿ. ಹಾಗಾಗಿ ಜನನು ಅದೇ ರೀತಿ ಸ್ಪಂದಿಸಿದ್ದಾರೆ. ಮೇಗುಂದ ಹೋಬಳಿಯಲ್ಲಿ ವಿಧಾನಸಭೆ ಚುನಾವಣೆ ಸ್ವಲ್ಪ ಲೀಡ್ ಕೊಟ್ಟರು, ಈ ಸರಿ ಸುಮಾರು 4-4.5 ಸಾವಿರ ಲೀಡ್ ಕೊಟ್ಟಿದ್ದಾರೆ. ಹಾಗಾಗಿ ಮೇಗುಂದ ಹೋಬಳಿಯಲ್ಲಿ ಜನಗಳಿಗೆ ಬಿಜೆಪಿ ಬಗ್ಗೆ ಭರವಸೆ ಬಂದಿದೆ. ದೇಶಕ್ಕೆ ಹಾಗೂ ರಾಜ್ಯಕ್ಕೆ ಎಲ್ಲ ಕಡೆ ಬಿಜೆಪಿ ಬರಬೇಕು ಅನ್ನೋದೊಂದು ಜನಗಳ ಮನಸ್ಸಲ್ಲಿ ಬಂದಿದ್ರಿಂದ ಹಂತ ಹಂತವಾಗಿ ಮತವನ್ನು ಜಾಸ್ತಿ ಕೊಟ್ಟಿದ್ದಾರೆ. ನಮಗೂ ಅಷ್ಟೇ, ನಮ್ಮ ಜವಾಬ್ದಾರಿ ಇದ್ದಾಗ ಜನಗಳು ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದಾರೆ, ಪಕ್ಷಕ್ಕೂ ಬೆಲೆ ಕೊಟ್ಟು ನಮ್ಮ ಹೋಬಳಿಯಲ್ಲಿ ಲೀಡ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಅನಿಸ್ತದೆ. ಮುಂದೆ ಇದೇ ರೀತಿ ಕಂಟಿನ್ಯೂ ಆಗುತ್ತೆ, ಜನ ಅದನ್ನೇ ಉಳಿಸ್ಕೊಳ್ತಾರೆ, ಬಿಜೆಪಿ ಬೇಕಂತ ಜನ ನಿರೀಕ್ಷೆ ಮಾಡ್ತಿದ್ದಾರೆ.
ಸಂತೋಷ. ಪ್ರಮುಖವಾಗಿ ಏನು ಕೋಟ ಶ್ರೀನಿವಾಸ ಪೂಜಾರಿ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದ ಸಂದರ್ಭದಲ್ಲಿ, ಅವರ ಸಚಿವರಾಗಿದ್ದ ಸಂದರ್ಭದಲ್ಲಿ ಕೂಡ ಇಲ್ಲಿ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ. ಮೇಗುಂದ ಹೋಬಳಿ ಅದರಲ್ಲೂ ಪ್ರಮುಖವಾಗಿ ಕೆಲವೊಂದು ಇದಕ್ಕೆಲ್ಲ ಅನುದಾನ ಕೊಟ್ಟಿರುವಂಥದ್ದು. ಈಗ ಅವರಿಂದ ನಾವು ಈಗ MP ಆಗಿ ಆಯ್ಕೆ ಆಗಿರುವಂಥದ್ದು. ಮೇಗುಂದ ಹೋಬಳಿ ಜನತೆ ಹಿಂದೆ ಕೊಟ್ಟಿರುವ ಅನುದಾನ ಆಗಿರ್ಬೋದು, ಮುಂದೆ ನಾವು ಏನು ನಿರೀಕ್ಷೆ ಮಾಡ್ಬೋದು?
ಈಗಾಗಲೇ ಹಿಂದೆ ಅವರು ಮುಜರಾಯಿ ಇಲಾಖೆ ಸಚಿವರಾದಾಗ ಸುಮಾರು ದೇವಸ್ಥಾನಗಳಿಗೆ, ಸಮುದಾಯ ಭವನಗಳಿಗೆ, ಮತ್ತೆ ಈ ಮುಂಡಾಲ್ ಸಮಾಜದ ಬೊಗ್ಗುಸ್ವಾಮಿ ದೇವಸ್ಥಾನಗಳಿಗೆ, ಹಾಗೆ ಹಲವಾರು ದೇವಸ್ಥಾನಗಳಿಗೆ, ಸಮುದಾಯ ಭವನಗಳಿಗೆ ಹಣವನ್ನ ಕೇಳಿದ ಹಾಗೆ ನಮಗೆ ಆದ್ಯತೆ ಮೇರೆಗೆ ನಮಗೆ ಹೆಚ್ಚಿಗೆ ಕೊಟ್ಟಿದ್ದಾರೆ. ಅದೇ ರೀತಿ ನಿರೀಕ್ಷೆ ಅಂದ್ರೆ ಈಗ ಕೇಂದ್ರದ ಸಂಸದರಾಗಿರೋದ್ರಿಂದ ಹೆಚ್ಚಿನ ಅನುದಾನ ಬರುತ್ತೆ. ಅವರು ಅನುದಾನ ತರದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ನರೇಂದ್ರ ಮೋದಿ ಅವರು ಸಹ ಅವರಿಗೆ ಬೆನ್ನಿಗೆ ನಿಲ್ತಾರೆ, ಅವರು ಕೇಳಿದ ಅನುದಾನವನ್ನು ಕೊಡ್ತಾರೆ. ನಮ್ಮ ಹೋಬಳಿಯಲ್ಲೂ ಸಹ, ನಮ್ಮ ತಾಲೂಕಿನಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ. ಆ ದೃಷ್ಟಿಯಿಂದ ನಮಗೆ ನಿರೀಕ್ಷೆ ಇದೆ. ಶ್ರೀನಿವಾಸ್ ಪೂಜಾರಿ ಅವರು ತಮ್ಮ 5 ವರ್ಷದ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ನಮ್ಮ ಭಾಗದ ಮೊದಲೇ ನಮ್ದು ಗುಡ್ಡಗಾಡು ಪ್ರದೇಶ, ಹಳ್ಳಿ ರಸ್ತೆಗಳ ತೊಂದರೆ ಇದೆ, ಅದಕ್ಕೆಲ್ಲ ಅನುದಾನ ತರಲು ನಾವು ಪ್ರಯತ್ನ ಮಾಡ್ತೀವಿ. ಅವರು ಆ ಪ್ರಯತ್ನಕ್ಕೆ ಪ್ರತಿಫಲ ಕೊಡ್ತಾರೆ ಅನ್ನೋ ನಿರೀಕ್ಷೆ ಇದೆ. ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಮನುಷ್ಯ. ಹಾಗಾಗಿ ನಮಗೆ ಅವ್ರ ಬಗ್ಗೆ ಒಳ್ಳೆ ಭರವಸೆ ಇದೆ.
ಸಂತೋಷ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಒಂದು ಅತ್ಯಮೂಲ್ಯವಾದ ಒಂದು ಗೆಲುವನ್ನು ಸಾಧಿಸಿರುವಂತದ್ದು. ಈ ಒಂದು ಫಲಿತಾಂಶ ಲೋಕಸಭೆ ಚುನಾವಣೆಯಲ್ಲಿ ಬಂದಿದೆ. ಇದು ಮುಂದೆ ಬರ್ತಿರುವಂತಹ ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ, ಏನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ಇದರಲ್ಲಿ ಮುಂದುವರಿಸುವ ವಿಶ್ವಾಸ ಇದೆಯಾ ನಿಮಗೆ?
ವಿಶ್ವಾಸ ಇದೆ. ಈಗಾಗಲೇ ನೋಡಿ, ವಿಧಾನಸಭೆ ಚುನಾವಣೆಯಲ್ಲಿ ಸುಮಾರು ನಮ್ಮ ಹೋಬಳಿಯಲ್ಲಿ ಕಳೆದ ಬಾರಿ ಕಾಂಗ್ರೆಸ್ ಲೀಡ್ ಇತ್ತು. ಅದನ್ನ ಲೀಡನ್ನ ಹಿಂದಾಕಿ ನಮ್ಮ ಬಿಜೆಪಿ ಮುಂದೆ ಲೀಡ್ ಕೊಟ್ಟಿದ್ರು. ಈಗ ಸಂಸತ್ ಚುನಾವಣೆ ಅದಕ್ಕೆ 4-8 ಪಟ್ಟು ಜಾಸ್ತಿ ಕೊಟ್ಟಿದ್ದಾರೆ. ಹಾಗಾಗಿ ಜನಗಳಿಗೆ ಬಿಜೆಪಿಯಲ್ಲಿ ಯಾರೇ ನಿಂತರು ಗೆಲ್ಲಿಸ್ಬೇಕು, ಬಿಜೆಪಿ ಬೇಕು ಅನ್ನೋ ದೃಷ್ಟಿಯಲ್ಲಿ ಜನ ಓಟ್ ಹಾಕ್ತಿದ್ದಾರೆ. ಮುಂದೆ ಸಹ ಅದು ಕಂಟಿನ್ಯೂ ಆಗುತ್ತೆ, ಕಂಟಿನ್ಯೂ ಆಗಬೇಕು, ಆಗುತ್ತೆ. ಜನ ಅದ್ರ ಮೇಲೆ ನಮಗೆ ನಂಬಿಕೆ ಇದೆ, ಜನ ಕೈ ಬಿಡಲ್ಲ ಅಂತ ಹೇಳಿ. ಹಾಗಾಗಿ ಮುಂದೆ ಸಹ ಎಲ್ಲ ಚುನಾವಣೆಯಲ್ಲೂ ನಮ್ಮ ಹೋಬಳಿಯಲ್ಲಿ ಲೀಡ್ ಬರುತ್ತೆ.
ಸಂತೋಷ. ಏನು ಕಳೆದ ಒಂದು 3 ತಿಂಗಳ, 3-4 ತಿಂಗಳ ಹಿಂದಷ್ಟೇ ಕೊಪ್ಪ ತಾಲೂಕಿನ ಬಿಜೆಪಿಯ ನೂತನ ಅಧ್ಯಕ್ಷ ಬಂದಿರುವಂತದ್ದು. ನೀವು ಕೂಡ ನೂತನವಾಗಿ ತಾಲೂಕಿನ ರೈತ ಮೋರ್ಚಾ ಅಧ್ಯಕ್ಷ ಆಗ್ತೀರಾ. ಏನು ಕೊಪ್ಪ ತಾಲೂಕಿನಲ್ಲಿ ಈಗ ಬಿಜೆಪಿಯ ನೂತನ ಕಮಿಟಿ ಬಂದಿರುವಂತದ್ದು. ಈ ಒಂದು ಕಮಿಟಿ ಬಂದ ನಂತರ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಕೊಪ್ಪ ತಾಲೂಕಿನಲ್ಲಿ 15,500ಕ್ಕೂ ಹೆಚ್ಚು ಬರೀ ಕೊಪ್ಪ ತಾಲೂಕಿನಲ್ಲಿ ಬಿಜೆಪಿಗೆ ಲೀಡ್ ಬಂದಿದೆ. ಈ ಒಂದು ನೂತನ ಕಮಿಟಿ ಬಂದ ನಂತರ ಬಿಜೆಪಿ ಒಂದು ಹೊಸ ಮಾರ್ಗದಲ್ಲಿ ಯಶಸ್ವಿ ಆಗ್ತಾ ಇದೆಯಾ ಅಂತ ತಾಲೂಕಿನಲ್ಲಿ?
ನೀವೆಲ್ಲ ಸರಿ ಇದೆ. ಈ ನೂತನವಾಗಿ ಏನು ಸಮಿತಿ ಮಾಡಿದ್ರು, ಮಂಡಲ ಸಮಿತಿ ಮಾಡಿದ್ರು, ಎಲ್ಲ ಹೊಸಬರು ಬಂದಿದ್ದಾರೆ.
ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಹೊಸ ಹುರುಪಿನಲ್ಲಿ ಎಲ್ಲರೂ ಒಂಥರ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾರೆ. ಅದು ಸರಿಯಾಗಿ ಚುನಾವಣೆ ಬಂದಿದ್ದರಿಂದ ಕೆಲಸ ಮಾಡಿದ ಸರಿಯಾಗಿ ಜನನು ಸಪೋರ್ಟ್ ಮಾಡಿದ್ದಾರೆ, ಫಲಿತಾಂಶ ಕೊಟ್ಟಿದ್ದಾರೆ.
ಫಲಿತಾಂಶ ಕೊಟ್ಟಿದ್ದಾರೆ.
ಹಾಗಾಗಿ ಹೊಸ ಕಮಿಟಿ ಬಗ್ಗೆ ಜನಗಳಿಗೆ ವಿಶ್ವಾಸ ಇದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೆ ಮಾಡ್ತಾರೆ. ಹಿಂದೆ ಇದ್ದ ಕಮಿಟಿಯವರು ಮಾಡಿದ್ದಾರೆ, ಆದ್ರೆ ಈಗ ಚುನಾವಣೆ ಬಂದಿದ್ದರಿಂದ ಅದರ ಪ್ರತಿಫಲ ಈಗಾಗಲೇ ಕೂಡಲೇ ಗೊತ್ತಾಗಿದೆ. ಇದನ್ನು ಉಳಿಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮಗಿದೆ. ನಾವೆಲ್ಲ ಸೇರಿ ಪಕ್ಷಕ್ಕಾಗಿ ಒಳ್ಳೆ ಕೆಲಸ ಮಾಡ್ಬೇಕು ಅನ್ಕೊಂಡಿದೀವಿ, ಅದು ನಡೆಯುತ್ತೆ. ಮುಂದೆ ಸಹ ಇದೇ ಫಲಿತಾಂಶವನ್ನ ನಿರೀಕ್ಷೆ ಮಾಡ್ಬೋದು.
ಸಂತೋಷ್, ಈಗ ಏನು ಮೊದಲಿಗೆ ನೀವೇನು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ 4ನೇ ತಾರೀಕು ಏನು ಕೋಟ ಶ್ರೀನಿವಾಸ ಪೂಜಾರಿಗೆ ಗೆಲುವನ್ನು ಸಾಧಿಸ್ತಾರೆ, ದೇಶದಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಕಾಣುತ್ತೆ. ಹಾಗೆ 3ನೇ ತಾರೀಕು ನಡೆದಿದ್ದಂತಹ ಏನು ವಿಧಾನ ಪರಿಷತ್ ಚುನಾವಣೆ 6ನೇ ತಾರೀಕು ಫಲಿತಾಂಶ ಬರುತ್ತೆ. ಮೈತ್ರಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದಂತಹ ಶಿಕ್ಷಕರ ಕ್ಷೇತ್ರದ SL ಭೋಜೇಗೌಡರಾಗಿರ್ಬೋದು, ಪದವೀಧರ ಕ್ಷೇತ್ರದ ಧನಂಜಯ ಸರ್ಜಿ ಅವರು ಒಂದು ಅಮೋಘವಾದ ಗೆಲುವನ್ನು ಸಾಧಿಸ್ತಾರೆ. ಹೇಗೆ ಅನಿಸ್ತಾ ಇದೆ ಪದವೀಧರ ಹಾಗೂ ಶಿಕ್ಷಕರ ಕ್ಷೇತ್ರದ ಗೆಲುವು, ವಿಧಾನ ಪರಿಷತ್ತಿನ ಇಬ್ಬರು ಅಭ್ಯರ್ಥಿಗಳ ಆಯ್ಕೆಯಾಗಿರುವಂಥದ್ದು, ಜೊತೆಗೆ ಚಿಕ್ಕಮಗಳೂರು ಜಿಲ್ಲೆಯ ಪ್ರಭಾವಿ ನಾಯಕರಾಗಿರುವಂತಹ CT ರವಿಯವರು ಕೂಡ ವಿಧಾನ ಪರಿಷತ್ಗೆ ಹೋಗಿರುವಂಥದ್ದು, ಹೇಗೆ ಅನಿಸ್ತಾ ಇದೆ ಈ ಒಂದು ಗೆಲುವುಗಳು?
ಗೆಲುವು ನಮಗೀಗ ಪ್ರತಿ ವಿಧಾನಸಭೆ ಚುನಾವಣೆ ಬಿಟ್ರೆ ಅದರ ನಂತರ ನಡೆದ ಚುನಾವಣೆಗಳಲ್ಲಿ ಈಗ ಸಂಸತ್ ಚುನಾವಣೆ ಆಯ್ತು, ಈ ಎಲ್ಲ ಚುನಾವಣೆಗಳಲ್ಲೂ ನಮ್ಮ ಅಭ್ಯರ್ಥಿಗಳು ಗೆಲ್ತಾ ಇದ್ದಾರೆ. ಜೊತೆಗೆ ಜನ ಈಗಾಗಲೇ ನಾನು ಹೇಳಿದೆ, ಬಿಜೆಪಿ ಪರವಾಗಿ ಅಲೆ ಸ್ಟಾರ್ಟ್ ಆಗಿದೆ. ಈ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಏನಾಗಿತ್ತು, ಕಾಂಗ್ರೆಸ್ನವರ ಗ್ಯಾರಂಟಿ ಸ್ವಲ್ಪ ಅವ್ರ ಗೆಲುವಿಗೆ ಸಹಕಾರ ಆಗಿತ್ತು ಅಂತ ಅನ್ಕೊಂತೇನೆ. ಯಾಕಂತ ಹೇಳಿದ್ರೆ ಸರ್ಕಾರ ಬಂದಿದೆ, ಈ ಬಂದು ಒಂದು ವರ್ಷದಲ್ಲಿ ಅವರು ಏನು ಕೆಲಸ ಮಾಡಿಲ್ಲ, ಅವ್ರ ಗ್ಯಾರಂಟಿಗಳನ್ನ ಜಾರಿ ತಂದಿದ್ದಾರೆ. ಆದ್ರೆ ಅವರು ಚುನಾವಣೆಯಲ್ಲಿ ಹೇಳಿದಂತ ಮಾತಿಗೆ ತಕ್ಕನಾಗಿ ನಡ್ಕೊಂಡಿಲ್ಲ. ಎಲ್ಲ ಸುಳ್ಳು ಭರವಸೆಗಳನ್ನ ಕೊಟ್ಟು ಜನಗಳನ್ನ ಒಂಥರ ಮೋಸದ ದಾರಿಗೆ ಎಳೆದು ಮತ ತಗೊಂಡು ಗೆದ್ದು ಅಧಿಕಾರ ಅನುಭವಿಸ್ತಿದ್ದಾರೆ. ಈ ಒಂದು ವರ್ಷದಲ್ಲಿ ಅವರ ಅಧಿಕಾರ ಅವಧಿಯಲ್ಲಿ ಏನು ಜನಗಳಿಗೆ ಮೋಸ ಮಾಡಿದ್ದಾರೆ, ಇವರು ನಂಬುದ್ರೆ ನಮಗೆ ಕಷ್ಟ ಅನ್ನೋ ದೃಷ್ಟಿಯಲ್ಲಿ ಜನಗಳೆಲ್ಲ ಬಿಜೆಪಿ ಓಟ್ ಹಾಕ್ತಿದ್ದಾರೆ. ಹಾಗೆ ನಮಗೆ ವಿಧಾನ ಪರಿಷತ್ತಿಗೆ ನಿಂತಂತ ಅಭ್ಯರ್ಥಿಗಳು ಅದೇ ರೀತಿ ಒಳ್ಳೆ ಅಭ್ಯರ್ಥಿಗಳಿಗೆ ಪಕ್ಷದಲ್ಲಿ ಟಿಕೆಟ್ ಕೊಟ್ಟು ಅವರನ್ನ ಗೆಲ್ಲಿಸಲಿಕ್ಕೆ ಪಕ್ಷ ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದೆ, ಅವ್ರು ಗೆದ್ದಿದ್ದಾರೆ. ಹಾಗೆ ಸಿ.ಟಿ. ರವಿ ಅವರಿಗೂ ಅಷ್ಟೇ, ಕಳೆದ ಬಾರಿ ಸೋಲಾದ್ರೂ ಅವರು ಪಕ್ಷದ ಕೆಲಸಗಳನ್ನ ಬಿಟ್ಟಿರ್ಲಿಲ್ಲ, ಪಕ್ಷದ ಜವಾಬ್ದಾರಿಗಳನ್ನ ಬಿಡಲಿಲ್ಲ, ನಿರ್ವಹಿಸಿದ್ರು. ಹಾಗಾಗಿ ಅವರಿಗೂ ಸಹ ಒಂದು ಅವಕಾಶ ಪಕ್ಷ ಕೊಟ್ಟಿದೆ. ಪಕ್ಷದಲ್ಲಿ ಯಾರು ನಿಷ್ಠೆಯಿಂದ ಕೆಲಸ ಮಾಡ್ತಾರೋ, ಪಕ್ಷದ ಜೊತೆಗೆ ಯಾರು ನಿಲ್ತಾರೋ ಅವರಿಗೆ ಬಿಜೆಪಿ ಪಕ್ಷದಲ್ಲಿ ಅವಕಾಶ ಕೊಡ್ತಾರೆ ಅನ್ನೋದ್ರಲ್ಲಿ ಇದೇ ಸಾಕ್ಷಿ. ಹಾಗಾಗಿ ಅವರೆಲ್ಲರನ್ನೂ ಗೆಲ್ಸಿದ್ದಾರೆ, ನಮಗೆ ಖುಷಿ ಇದೆ.
ಸಂತೋಷ್ ಅವರು, ಈಗ ನೀನು ಕೆಲವೇ ದಿನಗಳಲ್ಲಿ ಈಗ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಮೇಗುಂದ ಹೋಬಳಿಯಲ್ಲಿ ಎಲ್ಲರೂ ಸಾಮಾನ್ಯ ಕ್ಯಾಟಗರಿ ಬಂದ್ರೆ ಸಂತೋಷ್ ಶರಣೂರವರು ಬಿಜೆಪಿ ಅಭ್ಯರ್ಥಿಯಾಗಿ ಜಿಲ್ಲಾ ಪಂಚಾಯತ್ ಚುನಾವಣೆ ಗೆಲ್ಲುವ ವಿಶ್ವಾಸ ಇದೆಯಾ?
ನೋಡಿ, ನಾನು ಹಿಂದೆನೇ ಹೇಳಿದ್ದೆ, ಕಳೆದ ಬಾರಿ ನಾನು ಜಿಲ್ಲಾ ಪಂಚಾಯತಿ ಅಭ್ಯರ್ಥಿ ಆಗ್ಬೇಕಾದ್ರೆ ಮೊದಲು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ನಮ್ಮ ನಾಯಕರುಗಳು ನಿರ್ಧಾರ ಮಾಡಬೇಕು. ನಾನು ನಿಲ್ಲಲ್ಲ ಅಂತಲ್ಲ, ನಿಲ್ಬೇಕಾದ್ರೆ ಮೊದಲು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಅವ್ರ ಅಪೇಕ್ಷೆ ಪಡ್ಬೇಕು, ಇಂಥವ್ರು ನಿಲ್ಬೇಕು ಅಂತ. ಆ ಸಂದರ್ಭದಲ್ಲಿ ನಮಗೂ ನಿಂತರೆ ಅವರನ್ನೆಲ್ಲ ಕೇಳಿ ಅವರ ಅಪೇಕ್ಷೆ ಮೇರೆಗೆ ಅವರ ಏನು ಅವರ ನಿರೀಕ್ಷೆ ಪಟ್ರೆ ನಾನು ನಿಲ್ತೇನೆ, ನಿಂತ್ರೆ ಗೆಲ್ತೇನೆ. ಗೆಲ್ಲುವ ಭರವಸೆ ನನಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಹೋಬಳಿಯಲ್ಲಿ ಈಗಾಗಲೇ ನಾನು ಓಡಾಟ ಮಾಡಿದ್ದೀನಿ. ನನಗೆ ಜಿಲ್ಲಾ ಪಂಚಾಯತಿ ಬರುತ್ತೆ ಅಥವಾ ಬೇರೆ ಏನೋ ಹುದ್ದೆ ಸಿಗುತ್ತೆ ಅಂತ ನಾನು ಎಷ್ಟೊತ್ತರೆಗೆ ಓಡಾಟ ಮಾಡಿಲ್ಲ. ನಾನು ಪಕ್ಷದ ಜವಾಬ್ದಾರಿನ ನಿಷ್ಠೆಯಿಂದ ನಿರ್ವಹಿಸಿದ್ದೀನಿ. ಹಾಗಾಗಿ ಜನನೇ ತುಂಬಾ ನಮ್ಮ ಕಾರ್ಯಕರ್ತರು ಹೇಳ್ತಾರೆ ನೀವು ನಿಲ್ಬೇಕಂತೇಳಿ. ಹಾಗಾಗಿ ಜನಗಳ, ನಮ್ಮ ಕಾರ್ಯಕರ್ತರ ನಿರೀಕ್ಷೆ ನಾನು ಹುಸಿ ಮಾಡಲ್ಲ. ಹಾಗೆ ನಮ್ಮವರೆಲ್ಲ ಸಹಕಾರ ಕೊಟ್ಟು ಗೆಲ್ಲಿಸ್ತಾರೆ, ನಾನು ಗೆಲ್ತೀನಿ ಅನ್ನೋ ಭರವಸೆ ಇದೆ. ಯಾಕಂದ್ರೆ ಈಗ ಕಳೆದ ಚುನಾವಣೆಯಲ್ಲೆಲ್ಲ ನಮ್ಮ ಹೋಬಳಿ ಲೀಡ್ ಬರ್ತಾ ಇದೆ. ಹಾಗಾಗಿ ನಾನು ಗೆಲ್ತೇನೆ. ಗೆದ್ರೆ ನಾನು ಸಾಮಾನ್ಯ ಜನಗಳೊಟ್ಟಿಗೆ ನನ್ನ ಕೈಲಿ ಏನ್ ನಿರೀಕ್ಷೆ ಇಟ್ಟು ಮಾಡ್ತೇನೆ ಕೆಲಸ, ದೇವರು ನಂಗೆ ಶಕ್ತಿ ಕೊಟ್ಟರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ನನಗೆ ನನ್ನ ಸ್ವಂತಕ್ಕೇನು ಬೇಕಾಗಿಲ್ಲ. ನಾನೊಂದಷ್ಟು ಜನಗಳಲ್ಲಿ, ಸಾಮಾನ್ಯ ಜನರಿಗೆ, ಬಡ ಜನರಿಗೆ ನನ್ನಿಂದ ಒಂದಷ್ಟು ಸಹಕಾರ ಆಗಬೇಕು, ಪಕ್ಷದಿಂದ ಅವರಿಗೆ ಉಪಯೋಗ ಆಗಬೇಕು. ನಾನು ನಿಂತ್ರೆ ಏನ್ ಕೆಲಸ ಮಾಡ್ತೀನಿ ಅಂತ ಜನ ನಿರೀಕ್ಷೆ ಮಾಡ್ತಾರೋ ಆ ನಿರೀಕ್ಷೆನ ಸುಳ್ಳು ಮಾಡದ ರೀತಿಲಿ ಕೆಲಸ ಮಾಡ್ತೀನಿ. ಅದೇ ರೀತಿ ಜನ ನನ್ನ ಗೆಲ್ಲಿಸ್ತಾರೆ ಅನ್ನೋ ಭರವಸೆ ನನಗಿದೆ.
ಸಂತೋಷ. ಕೊನೆಯದಾಗಿ, ಒಂದು ಕಡೆ ಲೋಕಸಭೆ ಚುನಾವಣೆ ಗೆಲುವು, ವಿಧಾನ ಪರಿಷತ್ ಚುನಾವಣೆ ಗೆಲುವು, ಹಾಗೆ ಮುಂದೆ ಬರುತ್ತಿರುವ ಸ್ಥಳೀಯ ಸಂಸ್ಥೆ ಚುನಾವಣೆ, ಈ ಎಲ್ಲ ವಿಷಯಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ನಾನು ನಿಮ್ಮ ಮೂಲಕ ಜನಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಈಗಾಗಲೇ ನರೇಂದ್ರ ಮೋದಿ ಅವರ ಸರ್ಕಾರ ಮೊನ್ನೆ ಅಷ್ಟೇ ಅಧಿಕಾರಕ್ಕೆ ಬಂದಿದೆ ಮೂರನೇ ಬಾರಿ. ಜನ ನಿರೀಕ್ಷೆಯಲ್ಲಿದ್ದಾರೆ, ನರೇಂದ್ರ ಮೋದಿ ಬರಲೇಬೇಕು, ಬರ್ತಾರೆ ಅಂತ. ಬಿಜೆಪಿಗೆ ಹೆಚ್ಚಿನ ಮತವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಪಕ್ಷದ ಸಂಘಟನೆ ಯಾವುದೇ ರೀತಿಯಲ್ಲಿ ಕಡಿಮೆ ಆಗಬಾರ್ದು. ಇನ್ನೂ ಸಹ ಪಕ್ಷದೊಟ್ಟಿಗೆ ಇನ್ನೂ ಹಲವಾರು ಚುನಾವಣೆಗಳು, ಸ್ಥಳೀಯ ಚುನಾವಣೆಗಳು ಬಂದರೂ ಸಹ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಅಭ್ಯರ್ಥಿ ಯಾರೇ ಇರಲಿ, ನಮ್ಮ ಚಿಹ್ನೆ ಕಮಲದ ಗುರುತು ಅನ್ನೋದ್ರಲ್ಲಿ ಇರಲಿ, ಯಾವುದೇ ಜಾತಿಯವರು ಇರ್ಬೋದು, ಯಾವುದೇ ಕ್ಯಾಟಗರಿ ಬರ್ಬೋದು, ಏನೇ ಇರಲಿ, ಅಭ್ಯರ್ಥಿ ಮುಖ್ಯ ಅಲ್ಲ ನಮಗೆ, ಪಕ್ಷ ಮುಖ್ಯ, ಪಕ್ಷದ ಚಿಹ್ನೆ ಮುಖ್ಯ. ಅದ್ರ ಅಡಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಮುಂದೆ ಎಲ್ಲ ಚುನಾವಣೆಗಳಲ್ಲಿ ಬಿಜೆಪಿಯ ಅಭ್ಯರ್ಥಿಗಳು ಗೆಲ್ಲಬೇಕು. ಯಾವುದೇ ಭಾಗದಲ್ಲಾಗಲಿ ಯಾರೇ ನಿಂತಿರಲಿ, ಒಗ್ಗಟ್ಟಿನಿಂದ ಕೆಲಸ ಮಾಡೋಣ, ಹಾಗೆ ಅವ್ರನ್ನ ಗೆಲ್ಸೋಣ ಅಂತೇಳಿ ನಿಮ್ಮ ಮೂಲಕ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸಂತೋಷ. ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಚುನಾವಣೆಯ ಗೆಲುವಾಗಿರ್ಬೋದು, ಪಕ್ಷ ಸಂಘಟನೆ ಆಗಿರ್ಬೋದು, ಹಾಗೆ ತಾಲೂಕಿನ ನೂತನ ಕಮಿಟಿ, ಹಾಗೆ ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಅಷ್ಟೇ, ನಮ್ಮ ಮನದಾಳದ ಮಾತುಗಳನ್ನ, ನಮ್ಮ ರಾಜಕೀಯ ನಿಲುವುಗಳನ್ನ, ನಮ್ಮ ಅಪೇಕ್ಷೆ ನಿರೀಕ್ಷೆಗಳನ್ನ ಸಾರ್ವಜನಿಕರಿಗೆ ತಿಳಿಸಲು ನೀವು ಸಹಕಾರ ಮಾಡಿದಿರಿ. ನಿಮಗೂ ಸಹ ನನ್ನನ್ನ ಸಂದರ್ಶನ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ಮ ವಿಶ್ವಾಸ ಹೀಗೆ ಇರಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ರೈತ ಮೋರ್ಚಾದ ನೂತನ ಅಧ್ಯಕ್ಷರು ಹಾಗೂ ಬಿಜೆಪಿಯ ತಾಲೂಕು ಮುಖಂಡರಾಗಿರುವಂತಹ ಶ್ರೀಯುತ ಅರನೂರು ಸಂತೋಷ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.